ಕಾಂಗ್ರೆಸ್ಸಿಂದ ಇಂದಿರಾ ಗಾಂಧಿ ಭಾಷಣ ಪ್ರಕಟ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನು ಇದರ ಬಗ್ಗೆ ಮಾತನಾಡಲಿಕ್ಕೆ ಹೋಗುವುದಿಲ್ಲ ಅಂತ ಹೇಳಿದರು. ನಮ್ಮ ರಾಷ್ಟ್ರೀಯ ನಾಯಕರು ಮಾತನಾಡ್ತಾರೆ, ಕದನ ವಿರಾಮದ ಬಗ್ಗೆ ಇಲ್ಲಿ ಡಿ ಕೆ she ಪರೋಕ್ಷವಾಗಿ ಟಾಂಗ್ ಕೊಟ್ಟಂಗೆ ಇದೆ. ರಾಷ್ಟ್ರೀಯ ನಾಯಕರು ಪ್ರಸ್ತಾವನೆಯನ್ನು ಸಲ್ಲಿಸುತ್ತಾರೆ, ಸೊ ಏನು ಬೇಕು ಆ ವಿಚಾರವನ್ನು ತಿಳಿಸ್ತಾರೆ, ಆದರೆ ನಾನು ಇದರ ಬಗ್ಗೆ ಮಾತನಾಡಲಿಕ್ಕೆ ಹೋಗುವುದಿಲ್ಲ ಅಂತ ಬೆಂಗಳೂರಿನಲ್ಲಿ D C M D K Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಕಾಂಗ್ರೆಸ್ಸಿಂದ ಇಂದಿರಾ ಗಾಂಧಿಯವರ ಭಾಷಣ ಪ್ರಕಟ ಆದ ಬೆನ್ನಲ್ಲೇ ಇದರ ಬಗ್ಗೆ ಪ್ರಶ್ನೆ ಕೇಳುವಂಥ ಸಂದರ್ಭದಲ್ಲಿ ನಾನು ಮಾತನಾಡಲಿಕ್ಕೆ ಹೋಗುವುದಿಲ್ಲ, ನನಗೆ ಇದಕ್ಕೂ ಗೊತ್ತಿಲ್ಲ ಅಂತೇಳಿ.
ನಾಯಕರುಗಳ ವಿಚಾರ ಮಾತಾಡ್ತಾರೆ. ಸೊ ಅವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ, ಏನು ಬೇಕೋ ವಿಚಾರ ತಿಳಿಸ್ತಾರೆ. ಮುಂದಿನ ದಿನದಲ್ಲಿ ಚರ್ಚೆಗಳು ಬರ್ತದೆ, ಆ ಸಂದರ್ಭದಲ್ಲಿ ಮಾತಾಡ್ತಾರೆ. ಈಗ ನಾನು ಅದಕ್ಕೆ ಮಾತಾಡಲ್ಲ. ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳ ವಿಚಾರ ಮಾತಾಡ್ತಾರೆ. ಸೊ ಅವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ, ಏನು ಬೇಕೋ ವಿಚಾರ ತಿಳಿಸ್ತಾರೆ. ಮುಂದಿನ ದಿನದಲ್ಲಿ ಚರ್ಚೆಗಳು ಬರ್ತದೆ, ಆ ಸಂದರ್ಭದಲ್ಲಿ ಮಾತಾಡ್ತಾರೆ. ಈಗ ನಾನು ಅದಕ್ಕೆ ಮಾತಾಡಲ್ಲ. ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳ ವಿಚಾರ ಮಾತಾಡ್ತಾರೆ. ಸೊ ಅವರೇ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ, ಏನು ಬೇಕೋ ವಿಚಾರ ತಿಳಿಸ್ತಾರೆ. ಮುಂದಿನ ದಿನದಲ್ಲಿ ಚರ್ಚೆಗಳು ಬರ್ತದೆ, ಆ ಸಂದರ್ಭದಲ್ಲಿ ಮಾತಾಡ್ತಾರೆ. ಈಗ ನಾನು ಅದಕ್ಕೆ ಮಾತಾಡಲ್ಲ. ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳ ವಿಚಾರ ಮಾತಾಡ್ತಾರೆ.